ಅಟ್ಮಾಸ್ಫಿಯರ್ ತುಂಬಾ ಚೆನ್ನಾಗಿದೆ ಇಲ್ಲಿ. ಲವರ್ಸ್ ಬರ್ಬೇಕು, ಚೆನ್ನಾಗಿದೆ. ಮೇಡಮ್ ರೈಡ್ ಮಾಡ್ತೀರಾ?
ಅವ್ರು ರೈಡ್ ಮಾಡಲ್ಲ.
ಹಾ ಹಾ ಅವ್ರಿಗೊಂದು ಕಲಿಸಿ ನೆಕ್ಸ್ಟ್.
ಗಂಟೆ ನಾಲ್ಕಾಯಿತು, ಉಜಿರೆ ಕಡೆ ಹೋಗ್ತಾ ಇದ್ದೇವೆ. ಮಲಗಿದ್ದಾಳೆ. ಎಂತದ ಮೊಜಿಟೋ ಮೊನಿಟೋ ಮೊನಿಕಾ ಎಂತದು ಹೇಳಿದರು.
ಈಗ ಮಣಿಪಾಲಿನ ಒಂದು ಹೋಟೆಲ್ ಹೋಗ್ತಾ ಇದ್ದೀವಿ ಊಟಕ್ಕೆ, ನೋಡಬೇಕು ಹೇಗಿದೆ ಅಂತ. Hi friends, welcome back to channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಇವತ್ತು ಏನು ಅಂದ್ರೆ ಒಂದು ಖುಷಿ ವಿಷಯ ಏನಂದ್ರೆ, ನನ್ನ ತಂಗಿ ರಕ್ಷಣೆ ಕಾರ್ ಡೆಲಿವರಿ ತಗೊಳ್ಳಿಕ್ಕೆ ಉಡುಪಿಗೆ ನಾವು ಉಜಿರೆಯಿಂದ ಬಂದಿದ್ದೀವಿ. ಹೇಗೆ ಡೆಲಿವರಿ ಅಲ್ಲಿ ತಗೊಳ್ತೀವಿ, ಏನೆಲ್ಲ ಮಾಡ್ತೀವಿ ಅಂತ ನೆಕ್ಸ್ಟ್ ಮುಂದೆ ನೋಡ್ತಾ ಬನ್ನಿ.
ಹೋಗುವಲ್ಲ ಶೋರೂಮ್ ಒಳಗೆ ಹೋಗುವ.
ನೀವು ಸ್ವಲ್ಪ ಚೆಂದಾಗಿ. ಹಾಗಾದ್ರೆ ನಾನಾಗೋದು ಬೇಡ ಅಲ್ವಾ?
ನೀವು ಚಂದನ.
ಕೇಳೆಲ್ಲ ಹುಡುಗಿಯರೆಲ್ಲ ಕೇಳಿ.
ಅಲ್ಲ, ಅದು ನಮಗೆ.
ಕಾಫಿ ತಂದಿಟ್ರು.
Bumper insurance for two thousand twenty five ತನಕ ಫಸ್ಟ್ ಇಯರ್ ಬರೋದು. After two years third party two thousand twenty seven ತನಕ ಉಂಟು. ಓಕೆ,
ಕ್ಯಾಮರಾ ಹಿಡಿದ್ರು.
ನಂದು ಕುದಲ್ ಬಂದರೆ ಸಾಕು. ಸೊ ಇದು ನಿಮಗೆ ಇನ್ವಾಯ್ಸ್, ಗಾಡಿದು ಇನ್ವಾಯ್ಸ್. ಇದರಲ್ಲಿ ಪ್ರೈಸಸ್ ಎಲ್ಲ ಉಂಟು. ಓಕೆ, ಆ್ಯಂಡ್ ಇದು ನಿಮಗೆ ರೋಡ್ ಟ್ಯಾಕ್ಸ್. ಈಗ ರೋಡ್ ಟ್ಯಾಕ್ಸ್ ನಾವು ಪೇ ಮಾಡಿದ್ದೇವಲ್ಲ, ರಿಜಿಸ್ಟ್ರೇಷನ್ ನಿಮ್ಮದು ಪರ್ಮನೆಂಟ್ ಆಗಿದೆ, ನಂಬರ್ ಪ್ಲೇಟ್ ಆ್ಯಕ್ಚುಲಿ ಬಂದಿದೆ. ನಿಮ್ಮದು ಯಾವಾಗ
ಅದು ಹೋಗುತ್ತಿಲ್ಲ.
ಹೋಗುವಾಗ ಫಿಕ್ಸ್ ಮಾಡಿ ಹೋಗುವಲ್ಲ ಎಂತ
ಆಯ್ತಾಯ್ತು.
ನೀವು ಸಹ ಬರ್ತೀರಾ? ನೀವು ಸಹ ಬರ್ತೀರಾ?
ಎಲ್ಲಿಗೆ?
ಹೋಗುವ ಅಂತ ಹೇಳಿದ್ರು.
ಸೊ ಇದು ಮೂರು ಡಾಕ್ಯುಮೆಂಟ್ಸ್ ಗಾಡಿಯಲ್ಲಿ ಇಟ್ಟರೆ ಸಾಕು. ಸೊ ಈಗ ನಾನು ಒಂದು ಸೆಟ್ ನಿಮಗೆ ಡಾಕ್ಯುಮೆಂಟ್ಸ್ ಕೊಡ್ತೇನೆ. ಇದು ಉಂಟಲ್ಲ ನಿಮ್ಮದು ಅಲ್ಲಿದ್ದು ಆರ್ ಟಿ ಒಗೆ ಸಬ್ಮಿಟ್ ಮಾಡಲಿಕ್ಕೆ ಉಂಟು. ಇವಾಗ ನೀವು ಹೋಗ್ತೀರಾ ಶಿವಮೊಗ್ಗಕ್ಕೆ?
ಇಲ್ಲಪ್ಪ,
ಹಾಂ,
ಎಲ್ಲಿಗೆ?
ನಮ್ಮ ಮನೆಗೆ ಹೋಗು.
ಶಿವಮೊಗ್ಗ.
ಶಿವಮೊಗ್ಗಕ್ಕೆ.
ಹೌದು.
ನಾವಾಗೋದಿಲ್ಲ, ಎಲ್ಲ ನೀವೇ ಮಾಡಿ ಕೊಡಬೇಕು.
ಎಂತ
ನಾವು ಸೀದಾ ಉಜಿರೆ ಹೋಗುದು ಈಗ.
ಹೌದಾ
ಹಾಂ,
ನೋಡಿ, ಶಿವಮೊಗ್ಗಕ್ಕೆ ಹೋಗ್ಲಿಕ್ಕೆ ಹೇಳ್ತಿದ್ದಾರೆ.
ಅವು ಹಿರೇಮಲ್ತು ಕೊರೋಡು, ಹಿರೇಮಲ್ತು ಕೊರೋಡು.
ಹಾಂ ಹಾಂ, ಶಿವಮೊಗ್ಗ ಎಂಗ್ಲು ಬಾಪೂಜ.
ಮ್ಯಾಮ್? ಇದಕ್ಕೊಂದು ನಿಮ್ಮದೊಂದು ಸಿಗ್ನೇಚರ್ ಬೇಕಾಯ್ತಾ?
ಡಾಕ್ಯುಮೆಂಟೇಶನ್ ಎಲ್ಲ ಆಗ್ತಾ ಉಂಟು.
ಇದು ಮೂರು ಡಾಕ್ಯುಮೆಂಟ್ಸ್ ಈಗ ನಿಮ್ಮೊಟ್ಟಿಗೆ ನಾನು ಇಡ್ತೇನೆ. ಸೊ ಇನ್ಶೂರೆನ್ಸ್, ಇನ್ವಾಯ್ಸ್
ಈ ಗಾಡಿ ಯಾವ ಕಲರ್ ಅಂತೇಳಿ ಸಸ್ಪೆನ್ಸ್ ನೋಡಿ.
ನಮ್ದು ಯಾವಾಗಲೂ ನಾವು ವಿಡಿಯೋದಲ್ಲೇ ಇರ್ತೀವಿ ಅಲ್ಲ, ಆಯ್ತು. ಅವಳು ಮತ್ತೆ ಎಷ್ಟು ಒಳಗೊಂದು ಬರೋದು ಒಂದು ತೆಗಿಬೇಕು
ಇದು ಮ್ಯಾಮ್,
ಇದು ಕೈಗಾರ.
ರೀಲ್ಸಿಗೆ.
ಇದು ನಿಮ್ಮದು ಟ್ಯಾಲಿ ರಿಸಿಪ್ಟ್, ಎಷ್ಟು ಅಮೌಂಟ್ ಕೊಟ್ಟಿದ್ದೀರಾ ಎಲ್ಲ ಉಂಟು. ಇದು ಫೈವ್ ತೌಸಂಡ್ ಇದು ಡೌನ್ ಪೇಮೆಂಟ್, ಇದು ಲೋನ್.
ಇಲ್ಲಿ ಒಂದು ಕ್ವಿಡ್ ಉಂಟು, ಅದು ಯಾರಿಗ ಬೇರೆ ಡೆಲಿವರಿಗೆ ಇರ್ಬೋದು.
ಇದು ಸೇರಿಸ್ತೇನೆ ನಾನು ಪ್ರೊಸೀಜರ್.
ಕೇಕ್ ಎಲ್ಲ ರೆಡಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಹೊಸ ಗಾಡಿ ಡೆಲಿವರಿಗೆ ಉಡುಪಿಗೆ ಬಂದಿದ್ದೇವೆ. ಕಂಗ್ರ್ಯಾಚುಲೇಷನ್ಸ್.
ರಕ್ಷಾ ಖುಷಿ ಆಯ್ತಾನಾ?
ಹಾ, ಖುಷಿ ಆಯ್ತು.
ಹಾಂ ಹಾಂ ಹಾಂ
ಟಕ್ ಅಂತ ಕಾರ್ ತೆಗ್ದು ಹೋಗೋಷ್ಟು ಆಗ್ಬೇಕು.
ಹಾಂ ಸ್ವಲ್ಪ ಸ್ಟಡಿ ಆಗಬೇಕು ಅವಳಿನ್ನು.
ಹಾ, ಸ್ಟಡಿ ಆಗ್ಬೇಕು.
ಮತ್ತು ಅಮ್ಮ, ನನ್ನ ತಮ್ಮ ಎಲ್ಲ ಮಿಸ್ಸಿಂಗ್ ಇವತ್ತು ಅಲ್ವಾ?
ಹೌದು.
ಶೌರ್ಯ, ಶಾನ್ವಿ ಲಾಸ್ಟ್ ಟೈಮ್ ಎಲ್ಲ ಗಮ್ಮತ್ತಾಗಿತ್ತು ಅವನ ಕಾರ್ ತಗೊಳ್ಳುವಾಗ. ಈ ಸಲ ಎಲ್ಲ ಮಿಸ್ ಆಗಿದ್ದಾರೆ. ಪರವಾಗಿಲ್ಲ, ಮತ್ತೆ ಸೆಲೆಬ್ರೇಟ್ ಮಾಡೋಣ ಎಲ್ಲ ಸೇರಿದ್ಮೇಲೆ.
ಹಾ, ಮತ್ತೆ ದೊಡ್ಡ ಕಾರ್ ತಗೊಂಡವಾಗ ಎಲ್ಲರನ್ನು ಬರ್ತಾರೆ.
ಹ್ಞೂ ಅಲ್ಲ, ಈ ಕಾರಿದ್ದು ಈಗ ವಾಪಸ್ ಬರ್ತಾರೆ, ತಮ್ಮ ಬರ್ತಾನೆ. ಅವರೆಲ್ಲ ಬಂದಮೇಲೆ ಒಂದು ಇನ್ನೊಂದು ರಕ್ಷಾ ಒಂದು ಪಾರ್ಟಿ ಮಾಡಿದರೆ ಆಯಿತು. ಈಗೆಲ್ಲ ನಮ್ಮ ಕೆಲವರು ಪಾರ್ಟಿ ಕಾ ಕೇಳ್ತಿದ್ದಾರೆ ಈಗ ರಕ್ಷನಿಗೆ, ಕಾರ್ ಬಂದಿದ್ದಾರೆ ಪಾರ್ಟಿ ಕೊಡ್ಬೇಕು ಹೇಳಿದ್ದಾರೆ ಅಂತ.
ಹೌದು ಹೌದು, ಕೊಡಿಸ್ಬೇಕು.
ಹೊರಡೋಣ ನಾವು.
ಹಾಂ ಸರಿ, ಹೋಗುವ.
ಹೋಗೋಣ.
ಈಗ ನೆಕ್ಸ್ಟ್ ಊಟಕ್ಕೆ ಹೋಗ್ತಾ ಇದ್ದೀವಿ. ಕಿದಿಯೂರು ಅಂತ ಹೇಳಿದ್ದಾರೆ, ಮತ್ತೀಗ ಲೇಟ್ ಆಗತ್ತಂತ ಇವಳು ಹೇಳ್ತಿದ್ದಾಳೆ.
ಇದ್ದೀವ್ರು ಎಷ್ಟು ದೂರ ಆಗ್ತದೆ ಇಲ್ಲಿ?
ಇಲ್ಲಿ ಮಣಿಪಾಲ್ ಇನ್ನಿದೆ.
ಮಣಿಪಾಲ್ ಬೇಡ, ಕಿದಿರು ಒಳ್ಳೆ ಉಂಟು.
ಕಾಸ್ಟ್ಲಿಯಾ?
ಕಿದಿಯೂರು ಹೋಗುವ.
ಅಷ್ಟಲ್ಲಪ್ಪ.
ಕಿದಿಯೂರು ನಾವು ನೋಡಿದ್ದೇವೆ. ಸೊ ಇವತ್ತು ಮಣಿಪಾಲ್ ಇನ್ ಅಲ್ಲ, ಯಾವ್ದಾ ಅದೇನಾ?
ಎಷ್ಟು ದೂರ ಉಂಟು ಇಲ್ಲಿ?
ಎಷ್ಟು ದೂರ ಇದೆ ನಯನ?
ಆ, ಇಲ್ಲಿಂದ ಒಂದು ಫೈವ್ ಮಿನಿಟ್ಸ್.
ಫೈವ್ ಮಿನಿಟ್ಸ್ ಹಾಗಾದ್ರೆ ಅದಕ್ಕೆ ಹೋಗುವ. ಇನ್ನು ಊಟಕ್ಕೆ ಹೊರಡೋದು ಎಲ್ಲಿ ಏನು ಅಂತ ನೋಡಬೇಕು. ರಕ್ಷದ್ದು ಪಾಲ್ಟಿ
ರಕ್ಷಾ ಫಲ್ಟಿ
ಪಾಲ್ಟಿ
ಪಾರ್ಟಿ ರಕ್ಷಾ.
ತುಂಬಾ ಶೈ ಅವರಿಗೆ. ಸಿಗ್ನೇಚರ್ ಮಾಡುವಾಗ ನನ್ನ ಭುಜಲ್ ಮಾತ್ರ ಕಾಣಿಸಿದ್ರೆ ಸಾಕು ಹೇಳ್ತಿದ್ದಾರೆ.
ಬಾಯ್ ಆಯ್ತಾ, ಆಯ್ತು, ಎಂತ ಹೇಳಿ ಆಯ್ತಾ? ಓಕೆ, ಇಲ್ಲ ಹೋಗ್ತೇನೆ.
ಓಕೆ ಓಕೆ,
ಆಯ್ತಾ?
ಆಯ್ತು, ಓಕೆ, thank you. ಶಾಲೆ ತಮ್ಮಲ್ಲೇ ಕಸ್ಟಮರ್.
ಜಾಸ್ತಿ ತಲೆ ತಿಂತಿದ್ದಾರೆ ಇವರಿಗೆ.
ಓಕೆ ಓಕೆ, ದಾದ ಬೇಗ ಕಸ್ಟಮರ್ ಪಲ್ಲೆ ರೆಫರೆನ್ಸ್ ರೆಫರೆನ್ಸ್.
ಅವ್ರು ವಿಡಿಯೋ ಬರ್ಕೊಂಡಂತ
ರೆಫರೆನ್ಸ್ ಮತ್ತೆ ಇವ್ರು ನೋಡಿ ಚೆನ್ನಾಗಿದ್ದಾರೆ.
ಮ್ಯಾರಿಡಾ? ಮ್ಯಾರಿಡಾ ಅತ್ತ ಹಾಗಾದ್ರೆ
ಆಚೆ.
ಅಲ್ಲ ಅಲ್ಲ.
ರಕ್ಷಾ ಎಂದ ಮೌಣೆ
ಹಾ, ಎಂತ ಮಾಡಿ ಸಾಜು
ಅಡ ಅಡ ಮೋಣೆ.
ಖುಷಿ
ನೋಡಿ, ಸಾಜುಡ.
ಖುಷಿ ಆಯ್ತಾ ರಕ್ಷನಿಗೆ?
ಖುಷಿ ಆಯ್ತು, ಆದ್ರೆ
ಈಗ ಬಿಡ್ಬೇಕಲ್ಲ, ಅದಕ್ಕೆ ಕಾಯ್ತಾ ಇದ್ದಾಳೆ ಅವಳು.
ಹಾ ದಡಬಡ.
ಬೇಗ ಬೇಗ ಡ್ರೈವಿಂಗ್ ಕಲ್ತು ಫುಲ್ಲು ಸ್ಟಡಿಯಾಗಿ ಹೋಗ್ಬೇಕು ಅವಳು ಒಬ್ಳೆ.
ಇಲ್ಲಿ ರೈಟಾ ಪುನಃ?
ಕಲಿತಾ ಇದ್ದಾಳೆ. ಈಗ ಒಂದು ಲಂಚಿಗೆ ಹೋಗ್ತಾ ಇದ್ದೀವಿ.
ಹಾ, ಹೌದು.
ನಯನ ಹೇಳಿದಾಳೆ ಅಲ್ಲಿ ಮಣಿಪಾಲ್ ಇನ್ ಅಂತ. ನೋಡೋಣ ಹೇಗಿದೆ ಫುಡ್ ಅಂತ. ಚೆನ್ನಾಗಿಲ್ಲ ಅಂದ್ರೆ ನಯನಂಗೆ ಹೊಡೆಯೋದು ಫಸ್ಟ್.
ನಾನು ಮನೆಗೆ ಹೋಗೋದು, ಅವಳು ಚಂದ ಚಿಕನ್ ಮಾಡ್ತಾಳೆ,
ಇಂಟರ್ನ್ಯಾಷನಲ್ ಅದು ಮಣಿಪಾಲ್.
ಹಾ, ಇಂಟರ್ನ್ಯಾಷನಲ್ ಅಂತ ನೋಡೋಣ.
ಚಿಕನ್ ಕೊಡಿಸ್ತಾಳೆ, ಚಂದ ಚಿಕನ್ ಅಡುಗೆ ಮಾಡ್ತಾಳೆ.
ಹಾಗೆ ಕಟೀಲ್ ಇಂಟರ್ನ್ಯಾಷನಲ್ ಅಂತ ಹೇಳಿ ಉಂಟು.
ಕಾಮತ್ರೆ ಎಂಚ ಡ್ರೈವಿಂಗ್?
ಹಾಂ, ಸೂಪರ್ ಹಾಕೊಂಡು ಒಂದು ಸ್ವಲ್ಪ ದೂರ ಸೆಟ್ ಆಗಬೇಕಿದು ಗೇರ್ ಎಲ್ಲ, ಹೊಸ ಗಾಡಿ ಎಲ್ಲ.
ಹಾಂ, ಅಲ್ಲ ಉಡುಪಿ. ಈಗ ಮಣಿಪಾಲಿನ ಒಂದು ಹೋಟೆಲ್ ಹೋಗ್ತಾ ಇದ್ದೀವಿ ಊಟಕ್ಕೆ, ನೋಡಬೇಕು ಹೇಗಿದೆ ಅಂತ. ಎಲ್ಲೋ ಬಂದಿದ ಹೆಚ್ಚು ಪಾರ್ಕಿಂಗ್.
ಎಲ್ಲಿ ನಯನ? ವೆಜ್ಜ ನೀನು?
ಕೆಳಗಡೆ ವೆಜ್ ಅಂತೆ, ನಾನ್ ವೆಜ್ ಥರ್ಡ್ ಫ್ಲೋರ್ ಅಂತ ಹೇಳಿದ್ರು, ಹೋಗ್ತಾ ಇದ್ದೇವೆ.
ನಯನ ಮಣಿಪಾಲ್ ನಿನ್ನ ನಿನ್ನಂತಿದ್ಲು, ಇಲ್ಲಿ ಬಂದ್ಕೊಂಡು ವೆಜ್ಜಲ್ಲಿ ನಾನ್ ವೆಜ್ಜಲ್ಲಿ ಅಂತಿದ್ದಾಳೆ.
ನಾನು ಫಸ್ಟ್ ಟೈಮ್ ಬರ್ತಿರೋದು.
ಅಟ್ಮಾಸ್ಫಿಯರ್ ಮಾತ್ರ ಸೂಪರ್ ಆಗಿದೆ. ರಕ್ಷಾ ಒಂದೆರಡು ದಿನ ಇನ್ನು ಫುಲ್ ಬ್ಯುಸಿ ಇರ್ತಾಳೆ.
ಹೌದು, ರಾತ್ರಿ ಪಾಪ ರಕ್ಷಾ ಮಲ್ಗಕ್ಕೂ ಬಿಡಲ್ಲ.
ಕಂಗ್ರಾಸ್ ಕಂಗ್ರಾಸ್ ಕಂಗ್ರಾಕ್ಸ್ ಅಂತ. ಹಾಕಮ್ಮ, ಹಾಕ ಹಾಕ ಹಾಕ್ಬಿಟ್ಟ.
ಕಾಂಪ್ಲಿಮೆಂಟ್ ಒಂದು ಜ್ಯೂಸ್ ಕೊಟ್ಟಿದ್ದಾರೆ. ನೀವು ಆರ್ಡರ್ ಮಾಡಿದ್ದ? ಅಲ್ಲ ಅಲ್ಲ, ಎಂಥದ್ದು
ಪೈನಾಪಲ್
ಮದ್ದು ಕೊಡಿದಾಗ.
ಹರ್ನ ಈ ಮಾಡಿದ ಎಫ್ ಟಿ ಆರ್ ಆಗ್ತದೆ.
not bad. Okay okay. Pineapple fruit ಚ ಇಷ್ಟ ಇರೋರಿಗೆ ಇಷ್ಟ ಆಗ್ಬೋದು.
ಹ್ಞೂ, ಇದು ಪ್ಯೂರ್ ಅಂತ ಅಲ್ವಾ?
Pure
Pineapple pure.
ಸ್ವಲ್ಪ ಅಲ್ಲ ಪ್ಯೂರ್.
ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿದೆ ಇಲ್ಲಿ. ಹೊಸ್ದಾಗಿ ಮದುವೆ ಆಗಿರ್ತಾರಲ್ಲ ಅಂತ ಕಪಲ್ಸ್ ಇಲ್ಲ ಲವರ್ಸ್ ಬರ್ಬೇಕು, ಚೆನ್ನಾಗಿದೆ. ಮತ್ತೆ ಅಂಥ ಜನನೇ ಬರೋದಿಲ್ಲ, ಯಾಕಂದ್ರೆ ಹಂಗೆ ಕಟ್ ಪೀಸ್ ಇರುತ್ತೆ ರೇಟ್. ಇಂಟರ್ನ್ಯಾಷನಲ್ ಅಲ್ಲ.
ಲೈಟ್ ಮ್ಯೂಸಿಕ್ ಹಾಕಿದ್ದಾರೆ.
ಲೈಟ್ ಮ್ಯೂಸಿಕ್ ಹಾಕಿದ್ದಾರೆ.
ಅಯ್ಯಯ್ಯೋ, ಫೋನ್ ಸ್ವಿಚ್ ಆಫ್.
ಇನ್ನು ಸಹ ಫುಡ್ ಬರದಿದ್ರೆ ನಿದ್ರೆ ಬರ್ತದೆ.
ಹ್ಞೂ ಟು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಅಂತ ಹೇಳಿದ್ದಾರೆ, ಆಗುತ್ತೆ ಟ್ವೆಂಟಿ ಮಿನಿಟ್ಸ್. ನಾನು ಬೆಳಿಗ್ಗೆ ಬೇರೆ ತಿಂಡಿ ತಿಂದಿಲ್ಲ, ಲೇಟ್ ಆಯಿತು. ಲೆವೆನ್ ಓ ಕ್ಲಾಕಿಗೆ ತಿನ್ನೋದು, ಬಟ್ ಇವತ್ತು ಲೇಟ್ ಆಯಿತು, ಏನು ತಿಂದೇ ಇಲ್ಲ. ಇವಳು ರಕ್ಷಾ ಅರ್ಜೆಂಟ್ ಮಾಡ್ತಾಯಿದ್ಲು, ಬೇಗ ಬನ್ನಿ ಬೇಗ ಬನ್ನಿ ಅಂತ. ಸೊ ಬೇಗ ಒಂದು ತಲೆ ಕೂಡ ನೋವ್ತಾ ಇದೆ. ಅವನು ಎಷ್ಟೊತ್ತಿಗೆ ತರ್ತಾನೆ ಅಂತ ಗೊತ್ತಿಲ್ಲ, ವೇಟ್ ಮಾಡ್ತಾ ಇದ್ದೀನಿ.
ಶೋರೂಮಲ್ಲಿ ನಾವು ಹೇಳಿದ ಟೈಮಿಗೆ ಅವರು ಕೊಡಬೇಕು ಡೆಲಿವರಿ.
ಹೌದು,
ಅವ್ರು ಅರ್ಜೆಂಟ್ ಮಾಡಲಿಕ್ಕಿಲ್ಲ.
ರಕ್ಷಾ ಅರ್ಜೆಂಟ್ ಮಾಡಿದ್ದು, ತಿಂಡಿ ತಿಂದಿಲ್ಲ ನಾನು, ಡೈರೆಕ್ಟ್ ಊಟನೇ ಇವತ್ತು.
ಯಾಕಂದರೆ ಕೆಲವು ಟೈಮಿಂಗ್ಸ್ ಇರ್ತದೆ. ಈಗ ಎರಡು ಗಂಟೆಗೆ ಎರಡು ಗಂಟೆ ಕೊಡಬೇಕು ಅವರು. ಊಟ ಬೇಗ ಹೋಗಿ ಬರಬೇಕು ಅಲ್ವಾ?
ಹ್ಞೂ
ಎಲ್ಲ ಟೈಮಿಂಗ್ಸ್ ಎಲ್ಲ ಕೇಳಿ ತಗೊಳ್ಳೋದಲ್ಲ ಹಾಗೆ.
ನಿನ್ನೆ ನೈಟ್ ಕೂಡ ಸ್ವಲ್ಪ ನಿದ್ರೆ ಇಲ್ಲ. ನಮ್ಮ ಮ್ಯೂಸಿಕ್ ಮೇಡಮಿಗೆ ಸ್ವಲ್ಪ ಹುಷಾರಿಲ್ಲ, ಸೊ ಅವ್ರ ಜೊತೆನೇ ಇದ್ದೆ ಎರಡು ಮೂರು ಗಂಟೆ ತನಕ ನಿದ್ರೆ ಮಾಡಿಲ್ಲ. ಈಗ ಸೊ ಈಗ ತಲೆ ನೋವ್ತಿದೆ.
ಏಳು ಎಂಟು ಹಾಂ, ಆರು ಗಂಟೆ ಬಿಡಬೇಕಲ್ಲ.
ಆರು ಗಂಟೆ ಹೊರಟ್ರೆ ಎಂಟು ಗಂಟೆಗೆ ಇಲ್ಲಿ ಇರ್ತಾಳೆ. ಆರು ಗಂಟೆ ಒಂದು ಆರಾಮಲ್ಲಿ ಮನೆ ಡ್ರೆಸ್ಸಲ್ಲೇ ಇರೋದು, ಹೋಗೋದು.
ಹ್ಞೂ,
ಅಲ್ಲ, ಅವಳು ಬಸ್ಸಲ್ಲಿ ಹೋಗೋದಾದ್ರು ಹಂಗೆ ಹೋಗ್ತಿದ್ಲು. ನಾನು ಅವಳು ಅದೇ ಟೈಮಿಂಗ್ಸಲ್ಲಿ ಇದ್ದಾಳೆ.
ನಮಗೆ ಅದೆಲ್ಲ ಇಲ್ಲ.
ಈಗ ಕಾರ್ ತಗೊಂಡು ನನ್ನ ತಲೆಯಲ್ಲೇ ಇಲ್ವಾ ಅಂತ ಬಸ್ಸಿದ್ದೇ ಹೇಳ್ತಿದ್ರು, ಬೇಗ ಹೇಳ್ಬೇಕು.
ಅಲ್ವಾ?
ಆಕ್ಚುಲಿ ಅವರು ತುಂಬ ಬೆಳಗಿರೋದು ನೋಡಿದ್ರೆ ನಿಮ್ಮ ಕಡೆಯವ್ರ ಥರ ಇದ್ದಾರೆ.
ನಯನನ್ ಕಡೆಯವ್ರಂದೆ ಬೆಳ್ಳಗಿರೋರೆಲ್ಲ ನಮ್ಮ ಕಡೆಯವ್ರು ಹೆಂಗ್ ಆಗ್ತಾರೆ? ಅದು ಚಾಂಗ್ ಚಾಂಗ್ ಎಲ್ಲ ಮಾತ್ರ ನಿಮ್ಮ ಕಡೆಯವ್ರು, ಚಿಂಗ್ ಚಾಂಗ್.
ವೆಸ್ಟ್ ಬೆಂಗಾಲ್,
ವೆಸ್ಟ್ ಬೆಂಗಾಲ್ ಅವ್ರ ಥರ ಇದ್ದಾರೆ ಅವರು, ಬೆಳ್ಳಗಿದ್ದಾರೆ.
ಹಾಗಾದ್ರೆ ನಾನು ವೆಸ್ಟ್ ಬೆಂಗಾಲ, ನೇಪಾಳ.
ನೇಪಾಳ,
ನೇಪಾಳ ಅವರು.
ಇದೆಂತ ಇದು?
ಹರಿಯಾಲಿ ಹರಿಯಾಲಿ ಟಿಕ್ಕ.
ರಿಯಲಿ ಹೇಗಿದೆ ಮಾತ್ರ?
ಚಿಕನ್ ಒಳ್ಳೆ ಸ್ಮೂತ್ ಉಂಟು, ಒಳ್ಳೆದಾಗಿದೆ.
ಲಿಮಿಟೆಡ್ ಜನ ಅಂದರೆ ಆಗಿದೆ ರೇಟ್ ಅಂತ ಅರ್ಥ. ರಕ್ಷಾ ನಗಾಡ್ತಾ ಬರ್ತೀವಿ, ಬಿಲ್ ಮಾಡು ಬಿಲ್ ಮಾಡು.
ಆಯ್ತಾ, ಚೆನ್ನಾಗಿದೆ.
ಹ್ಮ್
ಆಯ್ತಾ?
ಹ್ಞೂ.
ತಂದೂರಿ ತುಂಬ ಸ್ಪೈಸಿ ಸ್ಪೈಸಿ ಇದೆ.
ನಮ್ದು ರೆಗ್ಯುಲರ್ ತಂಬುಲ.
ಹ್ಮ್
ಹೇಗಿದೆ ಅಂದೆ?
ತುಂಬ ಸ್ಪೈಸಿ ಆಗಿ ಒಳ್ಳೆ ಇದೆ.
ನಾವು ವೈಟ್ ಲೋಟಸ್ ಗ್ರೇವಿ सांगतो
पीने के लिए कुछ है क्या? Lime soda?
ಹಾಂ,
ಚಿಕನ್ ಹೈದ್ರಾಬಾದಿ, Hyderabadi biryani,
Virgin mojito mint mojito
mojito है।
mojito
ಅದು ದಮ್ ಬಿರಿಯಾನಿ.
कितना चाहिए?
mojito okay ma'am ನಿಮಗೆ.
ते ಮಿಂಟು ಲೈಮ್
ಹ್ಞೂ, ಓಕೆ ಓಕೆ.
बिरयानी ना फिश है ना?
ಹಾಂ,
ಹರಿಯಲ್ಲಿ ಬಿರಿಯಾನಿ ಖಾಲಿ ಇತ್ತು, ಇನ್ನೊಂದು ಬಿರಿಯಾನಿ ಹಂಗೆ ಉಳಿದಿದೆ. ಪಾರ್ಸಲ್ ಟಿಕ್ಕಿ ರಕ್ಕೋ.
ಪಾಸ್.
ನನಗಿದೇ ಜಾಸ್ತಿ ಆಯಿತು. ಟಿಕ್ ಟೈಪ್, ಈ ರಾಜಸ್ಥಾನಿ ಟೈಪಲ್ಲೆಲ್ಲ ಉಂಟಲ್ಲ, ಆ ಟೈಪ್ ಇದೆ. ಒಂದು ಮ್ಯೂಸಿಕ್ ಹಾಕಿದ್ದಾರೆ. ಏನಂಗೆ ಕೇಳಿದೆ ಯಾವ ಮ್ಯೂಸಿಕ್ ಅಂತ, ಅವಳೆಲ್ಲ ಫುಲ್ ರಾಕ್ ಸಾಂಗ್ ಕೇಳೋದಂತೆ. ಚಂದನ್ ಶೆಟ್ಟಿ ಮತ್ತೆ
ಯಶಿಕಾ. ಸರಿ.
ಅದು ಹಿಂದಿ ಸಾಂಗ್, ರಾಜಾ ಕೋ ರಾಣಿ ಕೋ ಪ್ಯಾರ್ ಹೋ ಗಯಾ.
Got it, got it. One piece.
ಇವನಲ್ಲೇ ಗೊತ್ತಾಗುತ್ತೆ. ಚಿಕನ್ ಚಿಲ್ಲಿ, ಚಿಕನ್ ಚಲ್ಲಿ.
ಎಂಥದ್ದು ಮೊಜಿಟೋ, ಮೊನಿಟೋ, ಮೊನಿಕಾ ಎಂಥದ್ದು ಹೇಳಿದರು.
ಮೋಹಿಟು ಮೋಹಿಟು
ಫುಲ್ಲು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಉಂಟು.
ಮೋಹಿಟು ಏನೋ ಮೋನಿಕಾ.
ಒಂದು ಲಿಂಬೆ ಸಹ ಇಟ್ಟಿದ್ದಾರೆ, ಎಂತ ಅಂತ ಗೊತ್ತಿಲ್ಲ, ನೋಡುವ ಎಂತ ಅಂತೇಳಿ ಗೊತ್ತಾಗೋದಿಲ್ಲ.
ಎಂತದ ಒಂದು ಇವಳ್ದು.
ಮಿಂಟ್ ಫ್ಲೇವರ್ ಬರ್ತಾ ಉಂಟು, ಮತ್ತು ಲೈಮ್ ಬರ್ತಾ ಉಂಟು.
ಹ್ಮ್
ಎಂಥದ ಒಳ್ಳೆದುಂಟು ಸ್ವಲ್ಪ.
ಅಲ್ಲಣ್ಣ,
ನಯನ ಟೇಸ್ಟ್ ಅಂತೆ.
ನಾನು ನಯನ ಇಲ್ಲಿ ಹೋದ್ರೆ ಇದೇ ತಿನ್ನೋದು ತಗೊಳೋದು ಲಾಸ್ಟಿಗೆ.
ಮಣಿಪಾಲ ಇನ್ ಸೂಪರ್ ಹೋಟೆಲ್, ತುಂಬ ಖುಷಿ ಆಯಿತು ಅಲ್ಲಿದ್ದು.
ಯಾವ ಹೋಟೆಲ್?
ಮಣಿಪಾಲ ಇನ್.
ಹಾ.
ಗಂಟೆ ನಾಲ್ಕಾಯಿತು, ಉಜಿರೆ ಕಡೆ ಹೋಗ್ತಾ ಇದ್ದೇವೆ. ಶೈನಿ ತಲೆನೋವು ಅಂತ ಹೇಳಿದ್ಲು, ಒಂದು ಟ್ಯಾಬ್ಲೆಟ್ ತಂದು ಕೊಟ್ಟೆ, ಮಲಗಿದ್ದಾಳೆ. ಅದೇ ರೀತಿ ಈಗ ಮಕ್ಕಳ ರಿಯಾಕ್ಷನ್ ನೋಡಬೇಕು ಮನೆಗೆ ಹೋಗಿ. ಆಗದಿಂದ ಫೋನ್ ಮಾಡ್ತಾ ಇದ್ದಾರೆ, ಎಷ್ಟೊತ್ತಿಗೆ ಬರ್ತೀರಿ ಎಷ್ಟೊತ್ತಿಗೆ ಬರ್ತೀರಿ ಅಂತ ಹೇಳಿ. ಟೈಮ್ ಐದು ಗಂಟೆ ಆಯಿತು, ಸ್ವಲ್ಪ ನಿದ್ರೆ ಎಳಿತಿತ್ತು. ಹಾಗೆ ಬಜಗೋಳಿ ಭುವನೇಶ್ವರಿಯಲ್ಲಿ ಒಂದೊಂದು ಕಾಫಿ ಕುಡಿದೆವು. ಶಾನ್ವಿಗೆ ಅವಳ ಫೇವರೇಟ್ ಇದು ಬೆಂಡಿ, ಯಾವಾಗಲೂ ಕೇಳ್ತಾಳೆ. ಇದು ಎಲ್ಲಿ ಸಿಕ್ಕುದಿಲ್ಲ, ಇಲ್ಲಿ ಮಾತ್ರ ಬೆಂಡಿ.
ಖುಷಿ ಆಯ್ತಾ?
ಹೌದು.
ಕಾರ್ ಚೆನ್ನಾಗಿದ್ಯಾ ಶೌರ್ಯ?
ಹಾ. ಹಾ.
ಹೇಗಿದೆ?
ಸೂಪರ್.
ಸಾಯಂಕಾಲ ಆರು ಗಂಟೆ ಆಯಿತು, ಉಜಿರೆ ತಲುಪಿದ್ವಿ.
The next day.
Time ನೋಡಿ, ಮಧ್ಯಾಹ್ನದ ಒಂದು ಗಂಟೆ ಆಯಿತು. ಯಥಾ ಪ್ರಕಾರ ನಾವು ಯಾವ ಗಾಡಿ ತಂದು ಸಹ ಸೌತಡ್ಕ ಮಹಾಗಣಪತಿ ಒಂದು ಪೂಜೆ ಮಾಡ್ಲಿಕ್ಕೆ ಉಂಟು, ಅದೇ ರೀತಿ ಬಂದಿದ್ದೇವೆ. ಇಲ್ಲಿ ಫುಲ್ ಬ್ಲಾಕ್ ಆಗಿದೆ. ಫಸ್ಟ್ ಟೈಮ್ ಈ ತರ ಬ್ಲಾಕ್ ನೋಡುದು ನಾನು.
ಸೌತಡ್ಕದಲ್ಲಿ ಈ ನಮೂನೆ ಜನ ಪ್ರವಾಹ ಉಂಟು. ಅಲ್ಲಿ ಮೈನ್ ರೋಡ್ ಸಹ ಬ್ಲಾಕ್ ಆಗಿತ್ತು.
ಅರ್ಧ ಗಂಟೆ ಆಯ್ತು ನಿಂತು.
ಹ್ಮ್ ಎಂತ ಮಾಡುದು, ದೇವರ ಇಚ್ಛೆ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಹೇಗಾಗ್ತದೆ ಹಾಗೆ, ದೇವರ ಮನಸ್ಸಲ್ಲಿ ಹೇಗೆ ಉಂಟು ಹಾಗೆ ಅಲ್ವಾ.
ಕೇಸ್ ಕೊಡಕ್ಕೆ.
ಕುಲ್ದೀಪ್ ಅವರು ರೈಡ್ ಹೊರಟಿದ್ದಾರೆ, ನಮ್ಗೆ ಹೇಳದು ನೋಡಿ, ಒಂದು ಹಿಮಾಲಯ ನಿಮ್ದು ಇದಲ್ಲ ಅದು.
ಇಲ್ಲ, ಇದಿಲ್ಲ ಇದಿಲ್ಲ ಇದಿಲ್ಲ, ಅದಲ್ಲ, ನಂದು ಅದು ಮಾತ್ರ. ಅದೊಂದು ಇನ್ನೊಂದು ಕಾರ್ ಇದೆ.
ನಾನು ಆಗ ನೋಡಿದೆ ಅಲ್ಲಿಂದ ಯಾವ್ದು ಸೂಪರ್ ಬೈಕ್ ನಿಂತಿದೆ ಅಂತ ಹೇಳಿ. ಬಹಳ ಚಂದ ವಾಲ್ಟರ್ ಮಾಡಿದ್ದಾರೆ, ತುಂಬಾ ಖುಷಿ ಆಗ್ತದೆ. ಒಬ್ರು ಹೌದಾ ಇಬ್ರು ಮಿಸ್ ಹೌದಾ?
ಇಲ್ಲ, ನಾನು ನನ್ನ ವೈಫ್ ಮತ್ತೆ ನನ್ನ ಫ್ರೆಂಡ್ಸ್ ಇದ್ದಾರೆ, five members.
ಆಗ್ಲಿ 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 ಆಗ್ಲಿ.
Thank you sir, thank you.
Thank you madam. Ride ಮಾಡ್ತೀರಾ?
ಅವ್ರು ರೈಡ್ ಮಾಡಲ್ಲ,
ಹಾಂ ಹಾಂ, ಅವ್ರಿಗೊಂದು ಕಲಿಸಿ ನೆಕ್ಸ್ಟ್, ನಮಗೆ ಸಹ ಪಾರ್ಟ್ನರ್ ಆಗ್ತಾರಲ್ಲ, ಆಯ್ತಾ?
ಮ್ಯಾಮ್ ರೈಡ್ ಮಾಡ್ತಾರೆ.
ಅದೇ ಗೊತ್ತಾಯ್ತು, ಅವ್ರು ಹೇಳಿದ್ರಲ್ಲ, ಅವ್ರ ಹಸ್ಬೆಂಡ್ ಹೇಳಿದ್ರಲ್ಲ.
Thank you, bye, all the best, all the best.
Bye ma'am, bye ma'am.
Raksha ಹೇಗಾಯ್ತು?
ಚೆನ್ನಾಗಾಯ್ತು.
ಅಷ್ಟೇ ಅವಳು ಬೇರೆ ಮಾತಾಡು, ವಿಡಿಯೋ ಇಟ್ಕೊಂಡ್ರೆ ಮಾತಾಡೋದು, ನಾರ್ಮಲ್ ಆಗಿ ಎಷ್ಟು ಬೇಕಾದ್ರೆ ಮಾತಾಡ್ತಾಳೆ ಅವಳು ಅಲ್ಲ. ಕಂಡಪಟ್ಟೆ ರಶ್ ಇತ್ತು, ಆದರೂ ಪೂಜೆ ಎಲ್ಲ ಚೆನ್ನಾಗಾಯ್ತು.
ಇಷ್ಟು ಕಾದ್ರೆ ಸಹ ಕ್ರಮದಲ್ಲೇ ಆಯ್ತು. ಇವತ್ತು ಗಣಪತಿ ದೇವರಿಗೆ ಇತ್ತ ಏನೋ, ನಾವು ಇಲ್ಲಿ ಕಾಯ್ಬೇಕಂತ ನಿಲ್ಬೇಕು ಸ್ವಲ್ಪ. ಯಾ
ಯಾಕಂದ್ರೆ ಸ್ಪೀಡಲ್ಲಿ ಬರೋದು ಸ್ಪೀಡಲ್ಲಿ ಹೋಗ್ತಿರೋದು.
ಹಾ ಬೇಗ ಬಂದು ಓಡ್ತೀರಲ್ಲ, ಇವತ್ತು ಎಲ್ಲಿಗೆ ಓಡೋದು, ನಿಲ್ಲಿ ಅಂತೇಳಿ ಆಗ ನಮಗೆ ನಿಲ್ಲಿಸಿದ್ರು.
ಹ್ಞೂ
ತೊಂದರೆ ಇಲ್ಲ, ದೇವರ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಸಹ ಅಲ್ಗಾಡೋದಿಲ್ಲ ಅಂತ ಹೇಳ್ತಾರೆ.
ಒಟ್ಟಾರೆ
ಹಾಗೆ ನಾವೊಂದು ಅರ್ಧ ಗಂಟೆ ಕಾರ್ ಒಳಗೆ ಜಾಮ್. ಮೊನ್ನೆ ಒಂದು ದಿವಸ ಮೂರು ಕಿಲೋಮೀಟರ್ ಜಾಮ್ ಇತ್ತಂತೆ. ಅಲ್ಲಿ ವಾಚ್ಮ್ಯಾನ್ ಅವರು ಹೇಳಿದ್ರು ಮೂರು ಕಿಲೋಮೀಟರ್ ಬ್ಲಾಕ್ ಆಗಿತ್ತು. ಆಗ ಹೇಗಾಗ್ಬೋದು ಅವರ ಅವಸ್ಥೆ? ಎಂತ ನಾವು ಬೆಟರ್ ಅಲ್ವಾ.
ಮತ್ತೆ ಕಾರ್ ತಗೊಂಡಿದ್ದಕ್ಕೆ ರಕ್ಷಣೆ ಒನ್ಸ್ ಅಗೇನ್ ಕಂಗ್ರಾಟ್ಸ್. ಅವಳದು ಕೂಡ ಒಂದು ಒಳ್ಳೆ ಅಚೀವ್ಮೆಂಟ್ ಅಂತ ಹೇಳ್ಬೋದು. ಸೊ ಹೀಗೆ ಬೇರೆ ಬೇರೆ ಕಾರ್ ಏನೆಲ್ಲ ಅವಳದು ವಿಶಸ್ ಇದೆ ಎಲ್ಲ ಪೂರೈಸಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಅವಳಿಗೆ ತುಂಬ ಜನ ವಿಶ್ ಮಾಡಿದ್ದಾರೆ, ಈವನ್ ನನ್ನ ಫ್ರೆಂಡ್ಸ್ ಕೂಡ ಅವಳಿಗೆ ವಿಶ್ ಮಾಡಿದ್ದಾರೆ. ಸೊ ಅವರಿಗೆಲ್ಲ thanks ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದು ಹೊಸ ವಿಷಯದಲ್ಲಿ ಸಿಗ್ತೀವಿ. Until then take care, bye bye. Bye madam.
ನನಗೆ ಇಲ್ಲಿ ಚಳಿ ಆಗ್ತಾ ಉಂಟು ಎ ಸಿ.